Shivashankar ಅವರೇ, ಇಲ್ಲಿ ಬಹಳ ಮುಖ್ಯವಾಗಿ ಸರ್ಕಾರ ಈ ಒಂದು ಸೇಲ್ಸ್ ಟ್ಯಾಕ್ಸ್ ಅನ್ನ ಹೆಚ್ಚಳ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆಯಲ್ಲಿ ಗ್ಯಾರಂಟಿ ಗ್ಯಾರಂಟಿ ತಂದಿರುವಂಥದ್ದೇ ಜನರ ಸಂಕಷ್ಟವನ್ನ ಪರಿಹಾರ ಮಾಡೋ ಕಾರಣಕ್ಕಾಗಿ ಇದು ನೇರವಾಗಿ ಬೆಲೆ ಏರಿಕೆಯ ಸಂದರ್ಭ ತತ್ತರಿಸಿ ಹೋಗಿದ್ದಾರೆ. ವಿಶೇಷವಾಗಿ ಏನು ಇವ್ರು ಹೇಳ್ತಾ ಇದ್ದಿದ್ದು ಎಲ್ ಪಿ ಜಿ ರೇಟ್ ಜಾಸ್ತಿ ಆಗಿದೆ, ಡೀಸೆಲ್ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಇದಕ್ಕೆ ಹೆಲ್ಪ್ ಮಾಡೋದಕ್ಕೆ ಅಂತ ತಂದರು. ಅದು ಇವತ್ತು ಇವರೇನೇ ಸೇಲ್ಸ್ ಟ್ಯಾಕ್ಸ್ ಹೆಚ್ಚು ಅಂದರೆ ಬೇರೆಯವರು ಇರಿದ್ರೆ ಮಾತ್ರ ಅದು ಗಾಯ ಆಗತ್ತೆ, ತಮ್ಮ ಚೂರಿಯಿಂದ ಇರಿದ್ರೆ ಅದು ಗಾಯ ಆಗೋದಿಲ್ಲ ಅಂತೇಳಿ ಈ ಸ್ವರೂಪದ ಧೋರಣೆಯಿಂದ ಹೇಳಿದ್ರೆ ಯಾವ ಸ್ವರೂಪದ ಸಮರ್ಥನೆ ಸರ್ಕಾರ ಇವತ್ತು ಪಕ್ಕದ ರಾಜ್ಯಗಳ ಉದಾಹರಣೆಯನ್ನು ಕೊಡುವಂಥದ್ದು, ಇನ್ನೊಂದು ರಾಜ್ಯದ ಉದಾಹರಣೆಯನ್ನು ಕೊಡ್ತಾ ಹೋದ್ರೆ ಸಮರ್ಥನೀಯವ ಇದು ಅಂತ?
ಇಲ್ಲಿ ಹರಿಪ್ರಸಾದ್, ಇಲ್ಲಿ ಆ ಎರಡು ಮೂರು ವಿಚಾರಗಳಿವೆ ಈ ಸೇಲ್ಸ್ ಟ್ಯಾಕ್ಸ್ ಸಂಬಂಧಪಟ್ಟ ಹಾಗೆ.
ಹ್ಮ್ ಹ್ಮ್
ಮೊದಲನೇದಾಗಿ ಇಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಆಟ ಆಡ್ತಾ ಇವೆ. ಮೊದಲನೇದಾಗಿ ಕೇಂದ್ರ ಸರ್ಕಾರ ಅಂದ್ರೆ ಬಿಜೆಪಿ ಸರ್ಕಾರ ಏನ್ ಮಾಡ್ತಂದ್ರೆ, ಲೋಕಸಭಾ ಎಲೆಕ್ಷನ್ಸ್ಗೆ ಮುಂಚೆ ಪ್ರೈಸ್ ಅನ್ನ ಕಮ್ಮಿ ಮಾಡ್ತಾರೆ. ಆ ಪ್ರೈಸ್ ಕಮ್ಮಿ ಮಾಡುವಾಗ ಒಂದು ಸೂಕ್ಷ್ಮವನ್ನು ಗಮನಿಸ್ಬೇಕು ನಾವು. ಏನು ಅಂತಂದ್ರೆ, ಇಲ್ಲಿ ಈ ಪೆಟ್ರೋಲ್ ಮತ್ತೆ ಡೀಸೆಲ್ ಇದೆಯಲ್ಲ, ಅದಕ್ಕೆ ಬೇಸ್ ವ್ಯಾಲ್ಯೂ ಅಂತ ಇರುತ್ತೆ. ಅಂದ್ರೆ ಆಯಿಲ್ ಮಾರ್ಕೆಟಿಂಗ್ ಕಂಪನಿಗಳು ಕೊಡುವಂತಹ ಅಂದ್ರೆ ಮಾರುವಂತಹ ಬೆಲೆ ಅಂದ್ರೆ ಐವತ್ತೆರಡು ಐವತ್ತೆರಡು ರೂಪಾಯಿ ಇರುತ್ತೆ ಅಷ್ಟೇ. ಈ ಐವತ್ತೆರಡು ರೂಪಾಯಿ ಮೇಲೆ ಕೇಂದ್ರ ಸರ್ಕಾರನೂ ಟ್ಯಾಕ್ಸ್ ಹಾಕತ್ತೆ, ಅಂದ್ರೆ ಎಕ್ಸೈಸ್ ಡ್ಯೂಟಿ, ಅದು ಶುಲ್ಕ ಅಂದ್ರೆ ಅಬಕಾರಿ ಸುಂಕ ಹಾಕತ್ತೆ. ಆ ರಾಜ್ಯ ಸರ್ಕಾರ ಸೇಲ್ಸ್ ಟ್ಯಾಕ್ಸ್ ಅಂದ್ರೆ ಮಾರಾಟ ತೆರಿಗೆ ಹಾಕತ್ತೆ. ಇಲ್ಲಿ ಕೇಂದ್ರ ಸರ್ಕಾರದ ಏನಂತಂದ್ರೆ ಎಕ್ಸೈಸ್ ಡ್ಯೂಟಿ ಇದೆಯಲ್ಲ, ಅದು ಫಿಕ್ಸ್ಡ್. ಅದು ಒಂದು ಲೀಟರ್ಗೆ ಪೆಟ್ರೋಲ್ಗಾದ್ರೆ ಹದಿನೆಂಟು ರೂಪಾಯಿ ನಲ್ವತ್ತು ಪೈಸಾ, ಡೀಸೆಲ್ಗಾದ್ರೆ ಹದಿನಾಲ್ಕು ರೂಪಾಯಿ ಎಂಬತ್ತು ಪೈಸಾ. ಇದು ರಾಜ್ಯ ಸರ್ಕಾರದ ಸೇಲ್ಸ್ ಟ್ಯಾಕ್ಸ್ ಆದ್ರೆ ಅದು ಪರ್ಸೆಂಟೇಜ್ ಅಂದ್ರೆ ಬೇಸ್ ಪ್ರೈಸ್ ಮೇಲೆ ಆ ಇವರು ಇಪ್ಪತ್ನಾಲ್ಕು ಪರ್ಸೆಂಟು ಆ ಇಪ್ಪತ್ನಾಲ್ಕರಿಂದ ಇವಾಗ ಇಪ್ಪತ್ತೆಂಟು ಆಯ್ತು ಪೆಟ್ರೋಲ್ಗೆ, ಆಮೇಲೆ ಡೀಸೆಲ್ಗೆ ಹದಿನಾಲ್ಕರಿಂದ ಹದಿನೆಂಟು ಆಯ್ತು.
ಹೌದು
ಇದು ಅರ್ಥ ಏನಂತಂದ್ರೆ ಈ ಕೇಂದ್ರ ಸರ್ಕಾರ ಲೋಕಸಭಾ ಎಲೆಕ್ಷನ್ಸ್ ಮುಂಚೆ ಕಮ್ಮಿ ಮಾಡಿದ್ರಲ್ಲ, ಅದೇನ್ ಮಾಡಿದ್ರು ಗೊತ್ತಾ? ಎಕ್ಸೈಸ್ ಡ್ಯೂಟಿಯನ್ನ ಕಮ್ಮಿ ಮಾಡ್ಲಿಲ್ಲ ಅವರು, ಬೇಸ್ ಪ್ರೈಸ್ ಅನ್ನ ಕಮ್ಮಿ ಮಾಡಿಸಿದ್ರು ಆಯಿಲ್ ಮಾರ್ಕೆಟಿಂಗ್ ಕಂಪನಿಗಳಿಗೆ. ಅದರಿಂದ ಏನಾಯ್ತು ಅಂದ್ರೆ ಆಯಿಲ್ ಮಾರ್ಕೆಟಿಂಗ್ ಕಂಪನಿಗಳಿಗೂ ಆದಾಯ ಕಮ್ಮಿ ಆಯ್ತು, ರಾಜ್ಯ ಸರ್ಕಾರಕ್ಕೆ ಆದಾಯ ಕಮ್ಮಿ ಆಗುತ್ತೆ. ಯಾಕೆಂದ್ರೆ ಇದು ಈ sales tax is the percentage of base price. Base price ಕಮ್ಮಿ ಆದ್ರೆ ರಾಜ್ಯ ಸರ್ಕಾರಕ್ಕೆ ಆದಾಯ ಕಮ್ಮಿ ಆಗುತ್ತೆ. ಆದ್ರೆ ಇಲ್ಲಿ ಈ ಇದು ಬೆಲೆ ಕಮ್ಮಿ ಆಗಿದ್ರಿಂದ ಕೇಂದ್ರ ಸರ್ಕಾರದ ಆದಾಯ ಕಮ್ಮಿ ಆಗ್ಲಿಲ್ಲ, ಯಾಕಂದ್ರೆ ಅದ್ರ ಎಕ್ಸೈಸ್ ಡ್ಯೂಟಿ ಹಾಗೆ ಉಳ್ಕೊಂಡಿದೆ. ಅದು ಒಂದು. ಇದನ್ನ ಕುಮಾರ ಇವರು ಚೀಫ್ ಮಿನಿಸ್ಟರ್ ಸರಿಯಾಗಿ ಹೇಳ್ತಾ ಇಲ್ಲ, ಅವ್ರಿಗೆ ಹೇಳಕ್ ಬರ್ತಾ ಇಲ್ವೋ ಅಥವಾ ಹೇಳಬಾರ್ದು ಅದೇನ್ ಅನ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ಅವ್ರ ಸಮರ್ಥನೆ ಬಹಳ ಬಾಲಿಶವಾಗಿದೆ. ಅದರಲ್ಲೂ ಕೂಡ ಅವ್ರಿಗೆ ಎಕನಾಮಿಕ್ ಅಡ್ವೈಸರ್ ಅಂತ ಒಬ್ಬರನ್ನ ಇಟ್ಕೊಂಡಿದ್ದಾರೆ ಯಾರು, ಆ ಈ ಬಸವರಾಜ್ ಅವ್ರು ಹೇಳ್ತಾರೆ, ನೀವು ಹೇಳ್ದ ಹಾಗೆ ಪಕ್ಕದ ರಾಜ್ಯಗಳಲ್ಲಿ ಇದು ಪೆಟ್ರೋಲ್ ಡೀಸೆಲ್ ಬೆಲೆ ನಮ್ಗಿಂತ ಜಾಸ್ತಿ ಇದೆ, ಅವ್ರಿಗೆ ಅವರ ಎಕನಾಮಿ ಹಾಳಾಗ್ತಾ ಇದೆ, ಅವರ ಆದಾಯ ಕಮ್ಮಿ ಆಗ್ತಾ ಇದೆ, ಅದಕ್ಕೋಸ್ಕರ ಈ ರಾಜ್ಯ ರಾಜ್ಯಗಳ ನಡುವೆ ಸೌಹಾರ್ದ ಕಡಿಮೆ ಆಗ್ಬಿಡುತ್ತೆ, ಅದಕ್ಕೋಸ್ಕರ ನಾವಿಲ್ಲಿ ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡ್ತೀವಿ. ಇದೆಂತಾದ್ರೆ ಇದು ಇದಕ್ಕಿಂತ ಬಾಲಿಶವಾದಂತದ್ದು ಇದೆ. ಈಗ ನಿಮ್ಗೆ ಪಕ್ಕದ ರಾಜ್ಯದಲ್ಲಿ ಸೌಹಾರ್ದ ಕಮ್ಮಿ ಆಗುತ್ತೆ ಅನ್ನೋದಾದ್ರೆ ಅವ್ರೇನಾದ್ರೂ ಕಾವೇರಿ ನೀರು ನಮ್ಗೆ ನೀರಿಲ್ಲ ಅನ್ನುವಂತ ಒಂದು ಪರಿಸ್ಥಿತಿ ಬಂದಾಗ ಒಂದು ನಾಲ್ಕು ಟಿ ಎಂ ಸಿ ಕಮ್ಮಿ ಪರವಾಗಿ ಮಾಡ್ಕೊಳ್ತಾರಾ? ಇಲ್ವಲ್ಲ. ಅಂದ್ರೆ ಅದಕ್ಕೋಸ್ಕರ ಜಲ ನೆಲ ವಿಚಾರದಲ್ಲಿ ಕಿತ್ತಾಡ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಇವರ ಇವರ ಸಮರ್ಥನೆ ಎಷ್ಟು ಬಾಲಿಶವಾಗಿದೆ ಅಂತ ಬಸವರಾಜ ರಾಯರೆಡ್ಡಿ ಅವರು ಆನ್ ರೆಕಾರ್ಡ್ ಹೇಳಿರೋದು. ಆದ್ರೆ ಸಿ ಎಂ ಅವರು ಇನ್ನೊಂದು ರೀತಿ ಹೇಳ್ತಾ ಇದ್ದಾರೆ, ಏನಂದ್ರೆ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಇನ್ನೂ ಆ ನಮಗಿಂತ ಹೆಚ್ಚಾಗಿದೆ, ಹಾಗಾಗಿ ನಾವು ಜಾಸ್ತಿ ಮಾಡ್ತೀವಿ ಅಂತ. ಅಲ್ಲ, ಈಗ ನೀವು ಪಕ್ಕದ ರಾಜ್ಯಗಳು ಅವ್ರಿಗೇನಾದ್ರೂ ಕಾಂಪಿಟೇಟಿವ್ ಆಗ್ಬೇಕಂದ್ರೆ ಅವರು ಆಕ್ಚುಲಿ ಬೆಲೆ ಕಮ್ಮಿ ಮಾಡ್ಬೇಕು, ಅಂದ್ರೆ ಅವರ ಸೇಲ್ಸ್ ಟ್ಯಾಕ್ಸ್ ಅನ್ನ ಕಮ್ಮಿ ಮಾಡ್ಬೇಕು.
ಹೌದು
ನಾವು ಜಾಸ್ತಿ ಮಾಡ್ಕೊಂಡು ನಮ್ಮ ಜನಗಳ ಮೇಲೆ ಹೊರೆ ಹಾಕೋದಲ್ಲ ಒಂದು.
ಹೌದು
ಎರಡನೇದು ಇನ್ನು ಗ್ಯಾರಂಟಿ ವಿಚಾರ. ಈಗ ಗ್ಯಾರಂಟಿಗೋಸ್ಕರ ನಾವು ಮಾಡ್ತೀವಿ ಅನ್ನೋದಾದ್ರೆ, ಈಗ ನೋಡಿ, ಗ್ಯಾರಂಟಿಗಳನ್ನ ನೀವು ಕೊಡೋದ್ರ ಜೊತೆಗೆ ಅಭಿವೃದ್ಧಿಯನ್ನು ಕೂಡ ನೀವು ಮಾಡ್ತೀವಿ ಅನ್ನೋದಾಗಿದ್ರೆ ಅದಕ್ಕೊಂದು ಸಮರ್ಥನೆ ಇರ್ತಾ ಇದೆ. ಈಗ ನೋಡಿ, ಕ್ಯಾಪಿಟಲ್ ಇಷ್ಟೆಲ್ಲಾ ಟ್ಯಾಕ್ಸ್ ಜಾಸ್ತಿ ಮಾಡ್ ಮಾಡ್ಕೊಂಡು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾತ್ರ ಐವತ್ತೇಳು ಸಾವಿರ ಕೋಟಿಯಿಂದ ಐವತ್ತೆರಡು ಸಾವಿರ ಕೋಟಿ ಇಳಿಸ್ಕೊಳ್ಳೋದು ಅಂದ್ರೆ ಅಭಿವೃದ್ಧಿ ಇಲ್ಲ, ಅಂದ್ರೆ ಸೇತುವೆ ಕಟ್ಟೋದಿಲ್ಲ, ರಸ್ತೆ ಕಟ್ಟೋದಿಲ್ಲ, ಆದ್ರೆ ನಿಮಗೆ ಟ್ಯಾಕ್ಸ್ ಮಾತ್ರ ಜಾಸ್ತಿ ಹಾಕ್ತೀವಿ ಅಂತ ಒಂದು. ಇನ್ನೂ ಒಂದಿದೆ, ಈಗ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕಮ್ಮಿ ಮಾಡಿದ್ರು, ಈ ರೆವಿನ್ಯೂ ಎಕ್ಸ್ಪೆಂಡಿಚರ್ ರೆವಿನ್ಯೂ ಡೆಫಿಸಿಟ್ ಅನ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇಪ್ಪತ್ತೇಳು ಸಾವಿರ ಕೋಟಿ ರೆವಿನ್ಯೂ ಡೆಫಿಸಿಟ್.
ಹೌದು
ಅದರಲ್ಲೂ ಸಿದ್ದರಾಮಯ್ಯ ಅಂತವ್ರು ಮಾಡಿದ್ದು ನನ್ಗಂತೂ ಪರಮಾಶ್ಚರ್ಯಕರವಾಗಿದೆ. ಯಾಕಂದ್ರೆ ಈ ದೇಶದಲ್ಲಿ ಮೊದಲನೇ ಬಾರಿಗೆ ರೆವಿನ್ಯೂ ಸರ್ಪ್ಲಸ್ ಬಜೆಟ್ ಅನ್ನ ಕೊಟ್ಟಂತವ್ರು ಸಿದ್ದರಾಮಯ್ಯ. ಅಂತವ್ರು ಇಪ್ಪತ್ತೇಳು ಸಾವಿರ ಕೋಟಿ ರೆವಿನ್ಯೂ ಡೆಫಿಸಿಟ್ ಕೊಡ್ತಾರೆ ಅಂದ್ರೆ ಅದು ಬಹಳ ಇದು it's it's not physical fiscal prudency. ಅಂದ್ರೆ ಇದು ಇದರ ಅರ್ಥ ನಾನು ಒಂಚೂರು ಹೇಳ್ಬಿಡ್ತೇನೆ. ಈ ರೆವಿನ್ಯೂ ಡೆಫಿಸಿಟ್ ಅಂದ್ರೆ ಅರ್ಥ ಏನು ಅಂತಂದ್ರೆ, ಸಾಲ ಮಾಡಿ ಕಮಿಟೆಡ್ ಎಕ್ಸ್ಪೆಂಡಿಚರ್ಗೆ ನಾವು ಹಣ ಖರ್ಚು ಮಾಡ್ತೀವಿ ಅಂತ. ಅಂದ್ರೆ ಸರ್ಕಾರಿ ನೌಕರರಿಗೆ ನಾವು ಸಾಲ ಮಾಡ್ಕೊಡ್ತೀವಿ, ಆಮೇಲೆ ಸಂಬಳ, ಆಮೇಲೆ ಇದು ಮಾಡಿದ ಸಾಲಕ್ಕೆ ಬಡ್ಡಿ ಕೊಟ್ಟು ಕಟ್ಬೇಕಲ್ಲ, ಅದನ್ನ ಸಾಲ ಮಾಡಿ ಬಡ್ಡಿ ಕಟ್ತೀವಿ ಅಂತ ಆಗತ್ತೆ. ಅಂದ್ರೆ ನಿಮ್ಗೆ ಇಲ್ಲಿ ಆ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿ ಇಲ್ಲಿ ಸಾಲ ಕಮ್ಮಿ ಮಾಡುವಂತದ್ದಾಗಿಲ್ಲ, ಬಡ್ಡಿ ಕಟ್ಟಕ್ ಕೂಡ ಸಾಲ ಮಾಡ್ತೀವಿ, ಆದ್ರೂ ಅದ್ರ ಮೇಲ್ಗಡೆ ನಾವು ಟ್ಯಾಕ್ಸ್ ಹಾಕ್ತೀವಿ ಅಂತ ಬರೀ ಐವತ್ತೆರಡು ಸಾವಿರ ಕೋಟಿ ಆ ಏನು ಗ್ಯಾರಂಟಿಗೋಸ್ಕರ ಇಷ್ಟೊಂದು ಸಾಲ ಎಷ್ಟು ಗೊತ್ತಾ ಮಾಡೋದು, ಎಂಬತ್ತೈದು ಸಾವಿರ ಕೋಟಿ.
ಹೌದು
ಈಗ ಏಳು ಲಕ್ಷ ಕೋಟಿಯಷ್ಟು ಸಾಲದ ಹೊರೆ ಹೆಚ್ಚಾಗಿದೆ ಕರ್ನಾಟಕದ ಮೇಲೆ. ಸೊ ಹಾಗಾಗಿ ಇದು ಯಾವುದಕ್ಕೂ ಸಮರ್ಥನೆ ನನಗೆ ಒಂದ್ ರೀತಿಯಲ್ಲಿ ಜಸ್ಟಿಫೈಯಬಲ್ ಆಗಿ ಕಾಣಿಸ್ತಾ ಇಲ್ಲ. ಅದೇ ರೀತಿ ಬಿಜೆಪಿ ಅವ್ರನ್ನು ನಾನು ಬಿಟ್ ಬಿಡ್ತಾ ಇಲ್ಲ, ಅಂದ್ರೆ ಅವ್ರನ್ನ ಬೇಲ್ ಔಟ್ ಮಾಡೋ ಹಾಗಿಲ್ಲ. ಕೇಂದ್ರ ಸರ್ಕಾರ ಏನಾದ್ರೂ ಜನಗಳ ಮೇಲೆ ಹೊರೆ ಕಮ್ಮಿ ಮಾಡ್ಬೇಕಾಗಿದ್ರೆ ಎಕ್ಸೈಸ್ ಡ್ಯೂಟಿ ಕಮ್ಮಿ ಮಾಡ್ಬೇಕಾಗಿತ್ತು. ಆದ್ರೆ ಬೇಸ್ ವ್ಯಾಲ್ಯೂ ಕಮ್ಮಿ ಮಾಡ್ಬಿಟ್ಟು ಆಯಿಲ್ ಮಾರ್ಕೆಟಿಂಗ್ ಕಂಪನಿಗಳಿಗೂ ಲಾಸ್ ಮಾಡೋ ಹಾಗಾಗಿ ಮಾಡಿದ್ರು, ಮತ್ತೆ ಸ್ಟೇಟ್ ಗವರ್ನಮೆಂಟ್ಗೂ ರೆವಿನ್ಯೂ ಕಮ್ಮಿ ಆಗೋ ತರ ಮಾಡಿದ್ರು. ಇನ್ನೊಂದು ವಿಚಾರ, ಲಾಸ್ಟ್ ವಿಚಾರ, ಈ ರಾಜ್ಯ ಸರ್ಕಾರ ಹೇಳ್ತಾ ಇರೋದು ಒಂದು ಕರೆಕ್ಟ್ ಇದೆ. ಏನಂದ್ರೆ ಜಿ ಎಸ್ ಟಿ ಬಂದ ಮೇಲೆ ಈ ಸಂಪನ್ಮೂಲ ಕ್ರೋಢೀಕರಣ ಅಂತ ಮಾಡ್ಕೋಬೇಕಾಗಿದ್ರೆ ನಮಗೆ ಅಂದ್ರೆ ರಾಜ್ಯ ಸರ್ಕಾರಗಳಿಗೆ ಹೆಚ್ಚು ಅಧಿಕಾರ, ರಾಜ್ಯ ಸರ್ಕಾರಕ್ಕೇನು ಕೇಂದ್ರ ಸರ್ಕಾರಕ್ಕೂ ಇಲ್ಲ. ಯಾಕಂದ್ರೆ ಅದು ಟ್ಯಾಕ್ಸ್ ಅನ್ನ ಹೆಚ್ಚು ಮಾಡೋದು ಕಮ್ಮಿ ಮಾಡೋದು, ಟ್ಯಾಕ್ಸ್ ರೇಟ್ಸ್ ಅನ್ನ ಡಿಸೈಡ್ ಮಾಡೋ ಹಾಗಿಲ್ಲ.
ಹೌದು ಹೌದು
ಯಾಕಂದ್ರೆ ಜಿ ಎಸ್ ಟಿ ಕೌನ್ಸಿಲ್ ಮಾಡ್ತೇವೆ ಅಂತ. ಜಿ ಎಸ್ ಟಿ ಕೌನ್ಸಿಲ್ ಒಂದು ಫಿಕ್ಸ್ ಮಾಡಿ ಇಟ್ಬಿಟ್ರೆ ಎಲ್ಲಾ ರಾಜ್ಯಗಳಲ್ಲೂ ಒಂದೇ ಆಗಿದ್ರೆ ಎಲ್ಲಾ ರಾಜ್ಯದ ಖರ್ಚುಗಳು ಒಂದೇ ಇರಲ್ವಲ್ಲ. ಅದಕ್ಕೋಸ್ಕರ ಈಗ ಆರ್ಥಿಕ ತಜ್ಞರು ಹೊಸ ತರದ ಒಂದು ಒಂದು ರಿಫಾರ್ಮ್ಸ್ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ, ಜಿ ಎಸ್ ಟಿ ಬೇಕು ನಮ್ಗೆ, ಜಿ ಎಸ್ ಟಿ ಸ್ಟ್ರಕ್ಚರ್ ನ ಹಾಗೆ ಇಟ್ಕೊಳ್ಳಿ, ಆದ್ರೆ ಜಿ ಎಸ್ ಟಿ ರೇಟ್ಸ್ ಅನ್ನ ಫಿಕ್ಸ್ ಮಾಡುವಂತ ಅಧಿಕಾರ ವಾಪಸ್ ರಾಜ್ಯಕ್ಕೆ ಮತ್ತೆ ರಾಜ್ಯಗಳಿಗೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅವಾಗ ಏನಾಗುತ್ತೆ, ಈ ತರ ತಾಪತ್ರಯಗಳು ಬರಲ್ಲ. ಏನಾದ್ರೂ ನಮ್ಗೆ ಸಂಪನ್ಮೂಲ ಕ್ರೋಢೀಕರಣ ಬೇಕು ಅಂದ್ರೆ ಸಿದ್ದರಾಮಯ್ಯ ಇದೇ ಎಕ್ಸೈಸ್ ಮೇಲೆ, ಅಂದ್ರೆ ಲಿಕ್ಕರ್ ಮೇಲೆ, ಅಂದ್ರೆ ಮದ್ಯ ಯಾರು ಕುಡಿತಾರೋ ಅವ್ರ ಮೇಲೆ ಇದ್ ಮಾಡೋದು, ಇಲ್ಲಾಂದ್ರೆ ಸ್ಟಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಡ್ಯೂಟಿ, ಇಲ್ಲ ಅಂದ್ರೆ ಪೆಟ್ರೋಲ್ ಡೀಸೆಲ್, ಈ ಮೂರಕ್ಕೇನೆ ಸ್ವಾತಂತ್ರ್ಯ ಇರೋದು. ಯಾಕಂದ್ರೆ ಈ ಮೂರು ಜಿ ಎಸ್ ಟಿ ನಲ್ಲಿ ಇಲ್ಲ.
ಹೌದು ಹೌದು
ಬೇರೆ ಕಮಾಡಿಟಿಗಳನ್ನ ಇದು ಅದ್ರ ಮೇಲ್ಗಡೆ ಏನಾದ್ರು ಟ್ಯಾಕ್ಸೇಷನ್ ರೇಟ್ಸ್ ಅನ್ನ ಡಿಸೈಡ್ ಮಾಡ್ಬೇಕಂದ್ರೆ ಅದು ಕೌನ್ಸಿಲ್ ಅಂತ ಆಗುತ್ತೆ. ಅದಕ್ಕೆ ಈಗ ಬೇರೆ ಎಲ್ಲಾ ಕಮಾಡಿಟಿಗಳ ಮೇಲೂ ಜಿ ಎಸ್ ಟಿ ಹಾಗೆ ಇಟ್ಕೊಂಡು ಜಿ ಎಸ್ ಟಿ ರೇಟ್ಸ್ ಅನ್ನ ಡಿಸೈಡ್ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಗಳು ವಾಪಸ್ ಕೊಟ್ರೆ ಅಟಾನಮಿ ಬರುತ್ತೆ, ಮತ್ತೆ ಒಂದ್ ರೀತಿನಲ್ಲಿ ಇದೊಂದು ಫೆಡರಲ್ ಸ್ಟ್ರಕ್ಚರ್ ನಲ್ಲಿ ಅದಕ್ಕೊಂದು ಶಕ್ತಿ ಬರುತ್ತೆ, ಮತ್ತೆ ರಾಜ್ಯಗಳಿಗೆ ಅವುಗಳ ಸಂಪನ್ಮೂಲಗಳನ್ನ ಅವರೇ ಕ್ರೋಢೀಕರಿಸ್ಕೊಳ್ಳುವಂತಹ ಒಂದು ಸ್ವಾತಂತ್ರ್ಯ ಸಿಗುತ್ತೆ.
okay okay
ಮತ್ತೆ ಈ ತರದ ಒಂದು ತೆರಿಗೆ ಭಾರ ಒಂದೇ ಕಮಾಡಿಟಿ ಮೇಲೆ ಹೆಚ್ಚು ಮಾಡುವಂತ ಒಂದು ಪರಿಸ್ಥಿತಿ ಇರೋದಿಲ್ಲ ಅನ್ನುವಂಥದ್ದು ವಾದ Hariprasad.
okay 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 Shivashankar ಅವರೇ, ಧನ್ಯವಾದ ನಮ್ಮ ಜೊತೆಗೆ ಜಾಯ್ನ್ ತಮ್ಮ ಅಭಿಪ್ರಾಯವನ್ನು ಶೇರ್ ಮಾಡ್ಕೊಳ್ಳೋದಕ್ಕಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.